Hi friends, welcome to Nisha's MindTales. ಇವತ್ತು ನುಗ್ಗೆ ಸೊಪ್ಪಿದ್ದು ಚಟ್ನಿ ಪುಡಿ ಮಾಡಲಿಕ್ಕೆ ನುಗ್ಗೆ ಸೊಪ್ಪು ತೆಗಿತಾ ಇದ್ದೇವೆ, ನಮ್ಮ ಮನೆಯದ್ದೇ. ಇಲ್ಲಿ ನೋಡಿ, ಹೂ ಬಿಟ್ಟಿದೆ, ನುಗ್ಗೆ ಆಗ್ತದೆ ಇನ್ನೊಮ್ಮೆ. ಇಲ್ಲಿ ಸಹ ನೋಡಿ ಹೂ ಬಿಟ್ಟಿದೆ. ಇವತ್ತು ಸ್ವಲ್ಪ ಮಾಡ್ತಾ ಇದ್ದೇವೆ ಚಟ್ನಿ ಪುಡಿ. ಈ ಸ್ವಲ್ಪ ಹೀಗೆ ಮಾಡಿದರೆ ಯೆಲ್ಲೋ ಕಲರ್ ಆದದ್ದು ಎಲೆ ಎಲ್ಲ ಉದುರ್ತದೆ. ಸೊ ಗಿಡದಿಂದನೇ ಆಗಲೇ ತೆಗೆದು ಮಾಡಿದರೆ ಫ್ರೆಶ್ ಆಗ್ತದೆ. ಇದನ್ನು ಬಿಸಿಲಲ್ಲಿ ಒಣಗಿಸಬಾರ್ದು, ಹೀಗೆ ಸ್ವಲ್ಪ ಡ್ರೈ ಮಾಡಿ ಮಾಡ್ತಾ ಇದ್ದೇನೆ ನಾನು. ನುಗ್ಗೆ ಸೊಪ್ಪನ್ನು ಹೀಗೆ ಕ್ಲೀನ್ ಮಾಡಬೇಕು, ಹೀಗೆ ಕ್ಲೀನ್ ಮಾಡಬೇಕು. ಆಮೇಲೆ ಇದರಲ್ಲಿ ಯೆಲ್ಲೋ ಕಲರ್ ಎಲ್ಲ ಇದ್ದರೆ ತೆಗಿಬೇಕು, ಯೆಲ್ಲೋ ಕಲರ್ ಯೂಸ್ ಮಾಡೋದು ಬೇಡ. ಮತ್ತು ಈ ಥರ ಕ್ಲೀನ್ ಮಾಡಿ ಇದನ್ನು ನೀರಲ್ಲಿ ಚೆಂದ ಮಾಡಿ ತೊಳೆದು ಆಮೇಲೆ ಬಳಸ್ಕೋಬೇಕು. ಫ್ರೆಶ್ ಇರ್ತದೆ, ಹಾಗಾಗಿ ತೊಂದರೆ ಇಲ್ಲ. ನಾನಿವತ್ತು ಸ್ವಲ್ಪ ತಗೊಂಡಿದ್ದೇನೆ. ಬೇಕಾಗುವ ಇಂಗ್ರೀಡಿಯೆಂಟ್ಗಳು ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಬ್ಯಾಡಿಗೆ ಮತ್ತು ಗುಂಟೂರು ಮೆಣಸು, ಜೀರಿಗೆ ಅರ್ಧ ಟೀ ಟೇಬಲ್ ಸ್ಪೂನು, ಒಂದು ಟೇಬಲ್ ಸ್ಪೂನು ಕೊತ್ತಂಬರಿ, ಸ್ವಲ್ಪ ಚಿಟಿಕೆಯಷ್ಟು ಮೆಂತೆ, ಸ್ವಲ್ಪ ಸಿಪ್ಪೆ ತೆಗೆದದ್ದು ಬೆಳ್ಳುಳ್ಳಿ. ಇವಿಷ್ಟು ಇಂಗ್ರೀಡಿಯೆಂಟ್ಗಳು. ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ ಮತ್ತು ಕೊತ್ತಂಬರಿ, ಸ್ವಲ್ಪ ಮೆಂತೆ, ಇದಿಷ್ಟನ್ನು ಫಸ್ಟ್ ಎಣ್ಣೆ ಹಾಕದೆ ಹುರಿಬೇಕು. ನೆಕ್ಸ್ಟ್ ಮೆಣಸು ಮತ್ತು ಕರಿಬೇವು, ಬೆಳ್ಳುಳ್ಳಿ, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡಬೇಕು. ಇಷ್ಟು ಫ್ರೈ ಆದರೆ ಸಾಕು ಲೈಟಾಗಿ. ಇದನ್ನೆಲ್ಲ ತೆಗೆದು ಒಂದು ಪ್ಲೇಟಿಗೆ, ಇದಿಷ್ಟು ಫ್ರೈ ಆದದ್ದನ್ನು ಪ್ಲೇಟಿಗೆ ಹಾಕಿಕೊಂಡು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ರುಬ್ಬಿಕೊಳ್ಬೇಕು ಮಿಕ್ಸಿ ಜಾರಿಗೆ ಹಾಕಿ. ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿಯನ್ನು ಹುರಿಬೇಕು. ಇದನ್ನು ಸಹ ಅದಕ್ಕೆ ಮಿಕ್ಸ್ ಮಾಡಬೇಕು. ನುಗ್ಗೆ ಸೊಪ್ಪನ್ನು ವಿದೌಟ್ ಆಯಿಲ್, ಅಂದರೆ ಆಯಿಲ್ ಹಾಕದೆ ಫ್ರೈ ಮಾಡೋದು. ಅದರಲ್ಲಿ ನೀರಿನ ಅಂಶ ಎಲ್ಲ ಇರ್ತದೆ, ಅದೆಲ್ಲ ತೇವ ಹೋಗಿ ಹೀಗೆ ಡ್ರೈ ಆಗ್ತದೆ. ಇದನ್ನು ಸಹ ಮಿಕ್ಸಿ ಜಾರಿಗೆ ಹಾಕಿ ಒಟ್ಟಿಗೆ ರುಬ್ಬಿಕೊಳ್ಬೇಕು. ಈಗ ಆಲ್ರೆಡಿ ಆದಷ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ರುಬ್ಬಿಕೊಂಡಾಗಿದೆ. ಇದಕ್ಕೆ ನುಗ್ಗೆ ಸೊಪ್ಪನ್ನು ಕೂಡ ಹಾಕಿ ರುಬ್ಬಿಕೊಳ್ಳೋದು. ಚಿಟಿಕೆ ಅರಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಟ್ಟಿಗೆ ಗ್ರೈಂಡ್ ಮಾಡಬೇಕು. ಈಗ ಆಲ್ರೆಡಿ ಒಂದು ಸ್ಟೆಪ್ ಗ್ರೈಂಡ್ ಮಾಡಿದ್ದೇನೆ, ಇಷ್ಟ ಆಗಿದೆ. ಇನ್ನೊಂದು ಸ್ವಲ್ಪ ಗ್ರೈಂಡ್ ಮಾಡಬೇಕು. ಇಷ್ಟು ಗ್ರೈಂಡ್ ಮಾಡಿದ್ದು ಸಾಕು. ಇದನ್ನು ಫ್ರಿಜ್ಜಲ್ಲೇ ಆದರೆ ತುಂಬ ದಿನ ಸ್ಟೋರ್ ಮಾಡ್ಬೋದು. ತೆಂಗಿನಕಾಯಿ ಹಾಕಿರೋದ್ರಿಂದ ಒಂದು ಒಂದು ವಾರದಷ್ಟು ದಿನ ಅಂತೂ ಬಂದೇ ಬರ್ತದೆ. ಇದನ್ನು ಚೆಂದ ಮಾಡಿ ಸ್ಟೋರ್ ಮಾಡಿ ಇಟ್ಟರೆ. ವೈಟ್ ರೈಸಿಗೆ ತುಪ್ಪ ಮತ್ತು ಈ ಚಟ್ನಿ ಪುಡಿ ಹಾಕ್ಕೊಂಡು ಊಟ ಮಾಡಲಿಕ್ಕೆ ತುಂಬ ಒಳ್ಳೆ ಟೇಸ್ಟ್ ಕೊಡ್ತದೆ. ನೀವು ಸಹ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಡ್ರಮ್ ಸ್ಟಿಕ್ಕಿದ್ದು ಚಟ್ನಿ ಪುಡಿ ರೆಡಿಯಾಗಿದೆ, ಅಥವಾ ಮೋರಿಂಗಾ ಲೀವ್ಸ್ ಅಂತ ಹೇಳ್ತಾರೆ ಇದಕ್ಕೆ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ.